NAYANA BHARGAVA NEWS ಮುಖ್ಯಾಂಶಗಳು. ಪ್ರಚಾರಕ್ಕಾಗಿ ನಾವು ಪರೀಕ್ಷೆಯನ್ನ ಮಾಡುವುದಿಲ್ಲಾ, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಮೊದಲ ಆದ್ಯತೆ. AmitgowdaPatil. OxfordPatilsTalentserchexam 2025. ವಾರ್ತೆಗಳ ವಿವರ. ಡಿಸೆಂಬರ್ 22, 2024 ರವಿವಾರ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗ್ರಾಮದ ಬೆಟ್ಟದ ಪಕ್ಕದಲ್ಲಿರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಆಕ್ಸ್ಫರ್ಡ್ ಪಾಟೀಲ್ಸ್ ಸರ್ಚ್ ಎಕ್ಸಾಮ್ 2025ರ ಪ್ರವೇಶ ಮತ್ತು ವಿದ್ಯಾರ್ಥಿ ವೇತನ ಪರೀಕ್ಷೆಯಲ್ಲಿ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ 3568ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಪರೀಕ್ಷೆಯನ್ನ ಬರೆದಿದ್ದರು. ಆದರೆ ಇದರಲ್ಲಿ ನಿರೀಕ್ಷಿತ ಫಲಿತಾಂಶ ಬರದ ಕಾರಣ ಪರೀಕ್ಷೆ ಬರೆದ 3568 ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ 220 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಎರಡನೇ ಹಂತದಲ್ಲಿ ಜನವರಿ 5, 2025 ರವಿವಾರ ಪುನಃ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್, ನಮ್ಮ ಸಂಸ್ಥೆ ಪ್ರಚಾರಕ್ಕಾಗಿ ಎಂದೂ ಪರೀಕ್ಷೆಯನ್ನ ಏರ್ಪಡಿಸಿಲ್ಲ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಸಂಸ್ಥೆ ಹಲವು ವರ್ಷಗಳಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನ ನೀಡುತ್ತಿದೆ. ಮಾತ್ರವಲ್ಲದೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 1.5 ಕೋಟಿ ಶಿಷ್ಯ ವೇತನವನ್ನ ನೀಡುತ್ತಿದೆ. ಈಗ ಆ ಶಿಷ್ಯ ವೇತನ 2 ಕೋಟಿಯನ್ನ ಮಾಡಿದೆ ಎಂದರು.
ಡಿಸೆಂಬರ್ 22 12 2024ರಂದು ನಮ್ಮ ಕಾಲೇಜಲ್ಲಿ ಒಂದು ಆಕ್ಸ್ಫರ್ಡ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಅಂತ ಒಂದು ಎಕ್ಸಾಮ್ ಅನ್ನ ಮಾಡಿದ್ವಿ. ಅದರಲ್ಲಿ ಸರಿಸುಮಾರು 3,500ಕ್ಕಿಂತ ಹೆಚ್ಚು ಜನ ಎಕ್ಸಾಮ್ ಬರೆದು, ಅದು ಏನು ಗೊತ್ತಿಲ್ಲ, ಪಾಂಪ್ಲೆಟ್ಸ್ ಅಲ್ಲಿ ನಾವು 1ರಿಂದ 20 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ, ಅದು 90% ಮೇಲೆ ಪಡೆದಂತ ವಿದ್ಯಾರ್ಥಿಗಳಿಗೆ 2 ವರ್ಷ ಸಂಪೂರ್ಣ ಊಟ ವಸತಿ ಕಲಿಕೆಯೊಂದಿಗೆ ಎಜುಕೇಶನ್ ಕೊಡ್ತೀವಂತ ನಾವು ಪಾಂಪ್ಲೆಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ವಿ. ಅದೇ ರೀತಿಯಾಗಿ 20ರಿಂದ 40 ರ್ಯಾಂಕ್ 20ರಿಂದ 40 ಯಾವ ವಿದ್ಯಾರ್ಥಿ ಮೋರ್ ದೆನ್ 85% ಮಾಡ್ತಾನೆ ಆ ವಿದ್ಯಾರ್ಥಿಗೆ 2 ವರ್ಷ ಫ್ರೀ ಎಜುಕೇಶನ್ ಕೊಡ್ತೀವಂತ ಮಾತಾಡಿದ್ವಿ. ಅದರ ಜೊತೆಗೆ 40ರಿಂದ 60ನೇ ರ್ಯಾಂಕ್, ಆ ವಿದ್ಯಾರ್ಥಿಗಳಿಗೆ ಅವರ ಫಸ್ಟ್ PUC ಮತ್ತು ಸೆಕೆಂಡ್ PUC ಫೀಸಲ್ಲಿ 90%, 90,000ರಷ್ಟು ನಾವು ಸ್ಕಾಲರ್ಶಿಪ್ ಅನ್ನು ಕೊಡ್ತೀವಿ ಅಂತ ಮಾತಾಡಿದ್ವಿ. ಅದೇ ರೀತಿಯಾಗಿ ರ್ಯಾಂಕ್ 60ರಿಂದ 80 ವಿದ್ಯಾರ್ಥಿಗಳಿಗೆ ತಗೊಂಡಂತ ವಿದ್ಯಾರ್ಥಿಗಳಿಗೆ ಅವರ ಫಸ್ಟ್ PUC ಮತ್ತು ಸೆಕೆಂಡ್ PUC ಫೀಸಲ್ಲಿ ಸರಿಸುಮಾರು 25,000 ರೂಪಾಯಿಯಷ್ಟು ಸ್ಕಾಲರ್ಶಿಪ್ ಅನ್ನ ಕೊಡ್ತೀವಿ ಅಂತ ನಾವು ಎಲ್ಲ ಪ್ರೆಸ್ ಮೀಡಿಯಾದಲ್ಲಾಯ್ತು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಾಯ್ತು, ಎಲ್ಲ ಪಾಂಪ್ಲೆಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ವಿ. ಆದ್ರೆ ಏನೋ ಗೊತ್ತಿಲ್ಲ, ಆ 3,500 ವಿದ್ಯಾರ್ಥಿಗಳಲ್ಲಿ ಯಾವ ವಿದ್ಯಾರ್ಥಿಯು ಸಹಿತನೂ ಮೋರ್ ದೆನ್ 90% ತಗೊಳ್ಳಿಲ್ಲ, ಇವನ್ ಮೋರ್ ದೆನ್ 70% ತಗೊಳ್ಳಿಲ್ಲ. ಹೈಯೆಸ್ಟ್ ಪರ್ಸೆಂಟೇಜ್ 58.63. ಆವಾಗ ನಾವೇನ್ ಮಾಡಿದ್ವಿ, ಆಕ್ಚುಲಿ ಲಾಸ್ಟ್ ಮೂಮೆಂಟ್ದಲ್ಲಿ ನಮ್ಗೆ ಗೊತ್ತಲ್ಲ ಏನ್ ಮಾಡ್ಬೇಕಂತ ನಮಗೂ, ಯಾಕಂದ್ರೆ ನಾವು ಪಾಂಪ್ಲೆಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ವಿ 90%, 85, 70 ಮತ್ತು 75. ಅವಾಗ ನಾವು ಈ 20 ಜನರಿಗೆ ನಾವು ಸನ್ಮಾನ ಮಾಡಿ ಕಳ್ಸಿದ್ವಿ, ಏನೂ ಹೇಳಿಲ್ಲ ನಾವು ಅವತ್ತು. ಆದ್ರೆ ಕೆಲವೊಂದಿಷ್ಟು ನಮಗೆ ಕೇಳಿದಾಗೆ ಏನಂತ ಸುದ್ದಿ ಬಂತು, ಇದು ಪ್ರಚಾರಕ್ಕಾಗಿ ಮಾರ್ಕ್ಸ್ ಪಡೆದವರು ಆಗಿದ್ದಾರೆ ಅಂತ ಸ್ವಲ್ಪ ಸುದ್ದಿ ಬಂತು. ಇನ್ನೊಂದು ಮಾತು ವೇದಿಕೆ ಮುಖಾಂತರ ಹೇಳ್ತೀನಿ, ಆಕ್ಸ್ಫರ್ಡ್ ಯಾವಾಗಲೂ ಪ್ರಚಾರಕ್ಕಾಗಿಲ್ಲ, ಏನಾದರೂ ಅದು ಬಡ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳು ಮಿಡಿಯುವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ 8 ವರ್ಷದಿಂದ ಕೊಡ್ಕೋತಾ ಬಂದೈತಿ. ಅದಕ್ಕಾಗಿ ಮಾರ್ಕ್ಸ್ ಪಡೆದವರು ಆಗಿದ್ದಾರೆ ಅಂತ ಸ್ವಲ್ಪ ಸುದ್ದಿ ಬಂತು. ಇನ್ನೊಂದು ಮಾತು ವೇದಿಕೆ ಮುಖಾಂತರ ಹೇಳ್ತೀನಿ, ಆಕ್ಸ್ಫರ್ಡ್ ಯಾವಾಗಲೂ ಪ್ರಚಾರಕ್ಕಾಗಿಲ್ಲ, ಏನಾದರೂ ಅದು ಬಡ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳು ಮಿಡಿಯುವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ 8 ವರ್ಷದಿಂದ ಕೊಡ್ಕೋತಾ ಬಂದೈತಿ. ಪ್ರತಿ ವರ್ಷನೂ 1.5 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡ್ತಿದ್ವಿ, ಆದ್ರೆ ಈ ವರ್ಷ 2 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಟ್ವಿ. ಅವಾಗ ನಾವೇನ್ ಮಾಡಿದ್ವಿ, ರ್ಯಾಂಕ್ 1ರಿಂದ 227 ವಿದ್ಯಾರ್ಥಿಗಳಿಗೆ ಮತ್ತೆ ರೀ ಎಕ್ಸಾಮ್ ಮಾಡಬೇಕು. ಯಾಕೆ ರೀ ಎಕ್ಸಾಮ್ ಮಾಡ್ಬೇಕಂತ ಬಂದುವಾಗ, ಒಂದನೇ ಕಂಡೀಷನ್ ಅಲ್ಲಿ ಯಾವ ವಿದ್ಯಾರ್ಥಿ 90% ಮೇಲೆ ತಗೊಂಡಿಲ್ಲ, ಇವನ್ 65 ಕ್ರಾಸ್ ಮಾಡಿಲ್ಲ. ಇನ್ನೊಂದು, ಬಹಳ ಜನ ವಿದ್ಯಾರ್ಥಿಗಳು ಸರಿಸುಮಾರು 227 ರ್ಯಾಂಕ್ ದಲ್ಲಿ ಸರಿಸುಮಾರು 100ರಿಂದ 120 ವಿದ್ಯಾರ್ಥಿಗಳು ಸೇಮ್ ಅಂಕ ತಗೊಂಡಿದ್ರು. ಫಾರ್ ಎಕ್ಸಾಂಪಲ್ 240ಕ್ಕೆ 100 ಮಾರ್ಕ್ಸ್ ಇದ್ರೆ 100 ಅಂತ 25-30 ಜನ ತಗೊಂಡಿದ್ರು. ಅವಾಗ ಏನ್ ವಿಚಾರ ಮಾಡಿದ್ವಿ ನಾವು, ನಮ್ಮ ಅಧ್ಯಕ್ಷರಂತ MS Pale sir ಆಯ್ತು, ಎಲ್ಲರೂ ವಿಚಾರ ಮಾಡಿ, ಇಲ್ಲ ಇನ್ನೊಂದು 15 ಟೈಮ್ ತಗೊಂಡು, ಯಾಕಂದ್ರೆ ಈಗ ಸೀರೀಸ್ ಎಕ್ಸಾಮ್ ಆಗಿಲ್ಲ, ಹುಡುಗರಷ್ಟು ರೆಡಿ ಇರಂಗಿಲ್ಲ. ಇನ್ನೊಂದು ಮೊದಲ 220 ವಿದ್ಯಾರ್ಥಿಗಳಿಗೆ ಅವರಿಗೆ ರೀ ಎಕ್ಸಾಮ್ ಮಾಡುವಂತ ಪ್ಲಾನ್ ಮಾಡಿದಾಗ ಇದರಲ್ಲಿ 1 220 ವಿದ್ಯಾರ್ಥಿ ಸೆಲೆಕ್ಟ್ ಮಾಡಿ ಅವ್ರಿಗೆ ಒಂದು ವಾರ ಒಂದು ಮುಂಚೆನೆ ಕಾಲ್ ಮಾಡಿ ಹೇಳಿದ್ವಿ ನಾವು, ಈಗ ಬರುವಂತ ಇದೆ 5/1/2025 ನಮ್ಮ ಸಂಸ್ಥೆಯಲ್ಲಿ ಒಂದು ರೀ ಎಕ್ಸಾಮ್ ಮಾಡ್ತಾ ಇದ್ವಿ, ನೀವು ಬಂದು ಅಟೆಂಡ್ ಆಗಬೇಕು. ಅಲ್ಲಿ ಯಾವುದೇ ಪರ್ಸೆಂಟೇಜ್ ನಾವು ಇಲ್ಲಿ ಸೀಮಿತ ಆಗಿರಂಗಿಲ್ಲ. ಒಟ್ಟು ನಾವ್ ಏನ್ ಕೊಡ್ತೀವಿ, 1ರಿಂದ 80 ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಏನೋ ಒಂದು ಪಾಂಪ್ಲೆಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ವಿ, ಅದನ್ನ ಕೊಟ್ಟೆ ಕೊಡ್ತೀವಿ ಅಂತ ಅವಾಗ ಮಾತು ಕೊಟ್ಟಿವಿ ನಾವು.
ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟವೆಂಬ ಕುಗ್ರಾಮದ ನಮ್ಮ ಕಾಲೇಜಿನಲ್ಲಿ ಸಾವಿರಾರು ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಬರೆದದ್ದು ನಮಗೆ ಹೆಮ್ಮೆಯ ಸಂಗತಿ ಮತ್ತು ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ದಾಖಲಾತಿ ಮಾಡಿಕೊಳ್ಳುತ್ತಿದ್ದಾರೆ.
ವಿದ್ಯಾರ್ಥಿಗಳು ಎಂದು
ಪಾಲಕರು ನಮ್ಮ ಸಂಸ್ಥೆಯ ಮೇಲಿಟ್ಟಿರುವ ನಂಬಿಕೆಯಾಗಿದೆ. ನಮ್ಮ ಸಂಸ್ಥೆ ಹಣ ಗಳಿಕೆಗಾಗಿ ಮಾಡಿಲ್ಲ.
ಗ್ರಾಮೀಣ ಪ್ರದೇಶದ
ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ನೀಡಲು ಈ ಸಂಸ್ಥೆಯನ್ನ ನಮ್ಮ ತಂದೆ ಎಂಎಸ್ ಪಾಟೀಲರು ಹುಟ್ಟು ಹಾಕಿದ್ದಾರೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಮೊದಲ ಆದ್ಯತೆಯಾಗಿದೆ. ನಮ್ಮ ಸಂಸ್ಥೆ ಎಂಬಿಬಿಎಸ್ ಮಾತ್ರವಲ್ಲದೆ ಬಿಎಂಎಸ್, ವೆಟರ್ನರಿ, ಬಿಎಸ್ಸಿ ಅಗ್ರಿಯಲ್ಲಿ ಸಹ ಉತ್ತಮ ಫಲಿತಾಂಶ ನೀಡುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನ ಅವರ ಕುಟುಂಬಕ್ಕೆ ಬೆಳಕಾಗಿ ಈ ಸಂಸ್ಥೆ ನಿಂತಿದೆ. ನಮಗೆ ವಿದ್ಯಾರ್ಥಿಗಳೇ ಬಂಧು ಬಳಗ ಎಲ್ಲ ಆಗಿದ್ದಾರೆ. ಅವರನ್ನ ಬಿಟ್ಟು ನಾವುಗಳು ಇಲ್ಲ. ಪ್ರತಿನಿತ್ಯ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶ ಕುರಿತು ಚಿಂತನೆಯನ್ನ ಮಾಡುತ್ತೇವೆ. ವಿದ್ಯಾರ್ಥಿಗಳು ಸಹ ನಿಮ್ಮ ಪಾಲಕರ ಶ್ರಮವನ್ನು ಅರಿತು ಚೆನ್ನಾಗಿ ಓದಿ ಫಲಿತಾಂಶವನ್ನ ನೀಡಬೇಕಿದೆ ಮತ್ತು ಮಕ್ಕಳು ಗೆದ್ದಾಗ ಸಂಭ್ರಮಿಸಿದಂತೆ ಮಕ್ಕಳು ಸೋತಾಗ ಸಹ ಪಾಲಕರು ಅವರೊಂದಿಗೆ ಇದ್ದು ಸಂತೈಸಬೇಕು. ಇತರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡಬಾರದು, ಮಕ್ಕಳ ಆತ್ಮಗೌರವವನ್ನು ಕುಗ್ಗಿಸಬಾರದು ಎಂದು ಪಾಲಕರಿಗೆ ಅಮಿತ್ ಗೌಡ ಪಾಟೀಲ್ ಕಿವಿ ಮಾತನ್ನ ಹೇಳಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶಿಕ್ಷಕ ಎಸ್ ಎಸ್ ಸಜ್ಜನ್ ಮಾತನಾಡಿ, ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಪಿಯು ಫಲಿತಾಂಶದಲ್ಲಿ ಕರ್ನಾಟಕದಲ್ಲೇ ಅತಿ ಹೆಚ್ಚು ವೈದ್ಯಕೀಯ ಸೀಟುಗಳನ್ನು ನೀಡಿದೆ. ಹಲವು ದಶಕಗಳಿಂದ ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಿದ ಕೀರ್ತಿ ಈ ಸಂಸ್ಥೆಗೆ ಸಲ್ಲುತ್ತದೆ. ಈಗ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಡಿಸಿ ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನದ ಮೂಲಕ ಶಿಕ್ಷಣ ಕಲಿಯಲು ನೆರವಾಗಿದೆ ಎಂದರು.
ಸಂಸ್ಥೆಯನ್ನು ಕಟ್ಟಿ ಅನೇಕ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೊಡುವುದರ ಮೂಲಕವಾಗಿ ಅದರ ಜೊತೆ ಜೊತೆಗೇನೆ PU ಫಲಿತಾಂಶದಲ್ಲಿ ಇವತ್ತು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ವಿದ್ಯಾರ್ಥಿಗಳು MBBS ಸೀಟುಗಳನ್ನು ಪಡೀಲಿಕ್ಕೆ ಕಾರಣೀಭೂತವಾಗಿರ್ತಕ್ಕಂತಹ ಹೆಮ್ಮೆಯ ನಮ್ಮ ಸಂಸ್ಥೆ ಅಂದ್ರೆ ಅದು ಆಕ್ಸ್ಫರ್ಡ್ ಪಾಟೀಲ್ಸ್ ನಾಗರಬೆಟ್ಟ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಈ ಕಳೆದೊಂದು ದಶಕದ ಈ ಕಾಲೇಜಿನ ಪ್ರತಿ ಹೆಜ್ಜೆ ಗುರುತುಗಳನ್ನ ನಾವು ಅತ್ಯಂತ ಹತ್ತಿರದಿಂದ ಅವಲೋಕಿಸಿದ್ದೇವೆ. ಇವತ್ತು ಸಹಸ್ರಾರು ವಿದ್ಯಾರ್ಥಿಗಳು ಬಹಳಷ್ಟು ತಮ್ಮ ಉತ್ತಮವಾದಂತಹ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಈ ಕಾಲೇಜಿನ ಆಡಳಿತ ಮಂಡಳಿ ಬಹಳ ಹೃದಯ ಸ್ಪರ್ಶಿಯಾಗಿ ಅವರಿಗೆ ವಿದ್ಯಾಭ್ಯಾಸವನ್ನ ಉಚಿತವಾಗಿ ನೀಡುವುದರ ಮೂಲಕ ಅವರಿಗೆ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದನ್ನು ನಾನು ಯಾವತ್ತೂ ಮರೀಲಿಕ್ಕೆ ಆಗುವುದಿಲ್ಲ. ಅಂತಹ ಒಂದು ಬಹುಶಃ ನನಗನಿಸ್ತದೆ ಕರ್ನಾಟಕದಲ್ಲಿ ಈ ರೀತಿ ಬಡವರಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡುವುದರ ಮೂಲಕ ಅವರು ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಏಕೈಕ ಸಂಸ್ಥೆ ಅಂತ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಸ್ಕಾಲರ್ಶಿಪ್, 50% ಸ್ಕಾಲರ್ಶಿಪ್, ಆ ಮೂಲಕವೂ ಕೂಡ ವಿದ್ಯಾರ್ಥಿಗಳು ಒಂದು ಉತ್ತಮವಾದಂತಹ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ ಪ್ರತಿಭಾವಂತರು ಪಡ್ಕೊಳ್ಳಿಕ್ಕೆ ಇಂತಹ ಪರೀಕ್ಷೆಗಳು ಸಹಕಾರಿಯಾಗ್ತವೆ. ಆ ದಿಶೆಯಲ್ಲಿ ಈ ಕಾಲೇಜಿನವರು ಆ ಪರೀಕ್ಷೆಯನ್ನು ಆಯೋಜಿಸಿರ್ತಕ್ಕಂಥದ್ದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ.
ನಮ್ಮಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ರಿಸಲ್ಟ್ ಗಿಂತ ಮುಂಚೆನೆ ಮಾತು ಕೊಟ್ಬಿಟ್ಟಿರ್ತೀವಿ. ಈ ವರ್ಷ ಇಷ್ಟು ನೀಟ್ ಆಗ್ತದೆ ಸರ್, ಮಾತು ಕೊಡ್ತೀವಿ. ಈ ವರ್ಷ ಇಷ್ಟು SLC ಒಳಗಡೆ ಇಷ್ಟು ಟಾಪರ್ಸ್ ಇರ್ತೀವಿ, ಇಷ್ಟು ರ್ಯಾಂಕಿಂಗ್ ಒಳಗಡೆ ನಾವಿರ್ತೀವಿ, ಮಾತು ಕೊಡ್ತೀವಿ. ಸೊ ಕೊಟ್ಟಿರುವಂತಹ ಮಾತೇನಿರ್ತೈತಲ್ಲ, ಮುಂಚಿತವಾಗಿ ಮಾತು ಕೊಡುವಂತ ಉದ್ದೇಶ ಏನಂದ್ರೆ, ಜನರ ಎದುರುಗಡೆ ಮಾತು ಕೊಟ್ಟಿದ್ದೀವಿ, ಮೀರಬಾರ್ದು ಅಂತ ಅನ್ನೋ ಕಾರಣಕ್ಕೋಸ್ಕರ ಡಬಲ್ ಟು ಟ್ರಿಪಲ್ ವರ್ಕ್ ಆಗ್ತದೆ. So this is what the speciality of Oxford Group of Institutions. ಹೇಳದೇನೆ ಮಾಡುವಂಥದ್ದು ಅದು ಬೇರೆ ರೀತಿ ಒಳಗಡೆ, ಹೇಳಿ ಕೇಳಿ ಇಷ್ಟು ಮಾಡ್ತೀವಿ ನೋಡು ಅಂತ ಅಂದ್ಬಿಟ್ಟು ಹೇಳಷ್ಟು ಮಾಡುವಂಥದ್ದು Oxford Group of Institution.
Talent search ಪರೀಕ್ಷೆ ಬರೆದ ಮೊದಲ ಹಂತದ 3568 ವಿದ್ಯಾರ್ಥಿಗಳಲ್ಲಿ 220 ವಿದ್ಯಾರ್ಥಿಗಳನ್ನು ಎರಡೇ ಹಂತದ ಪರೀಕ್ಷೆಗೆ ಆಯ್ಕೆ ಮಾಡಿ, ಅದರಲ್ಲಿ 90% ಅಂಕಗಳನ್ನು ಪಡೆದ ಮೊದಲ ಒಟ್ಟು 20 ರ್ಯಾಂಕ್ ವಿದ್ಯಾರ್ಥಿಗಳಿಗೆ ತಲಾ ಓರ್ವ ವಿದ್ಯಾರ್ಥಿಗೆ 3,60,000 ರೂಪಾಯಿ ಶಿಷ್ಯ ವೇತನದಲ್ಲಿ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ 2 ವರ್ಷ ಉಚಿತ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಘೋಷಿಸಿ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ಗೌರವಿಸಿದರು. ಅಂತೆಯೇ 20ರಿಂದ 40 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣ, 40ರಿಂದ 60 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಫೀಸ್ನಲ್ಲಿ 90,000 ರೂಪಾಯಿ ರಿಯಾಯಿತಿ ಮತ್ತು 60ರಿಂದ 80 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಫೀಸ್ನಲ್ಲಿ ಪ್ರತಿಶತ 25,000 ರೂಪಾಯಿ ರಿಯಾಯಿತಿಯನ್ನ ನೀಡಲಾಗುತ್ತಿದೆ. ಉತ್ತರ ಕರ್ನಾಟಕದ 16 ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮೆಡಿಕಲ್ ವಿದ್ಯಾರ್ಥಿಗಳನ್ನು ನೀಡಿದ್ದು ಆಕ್ಸ್ಫರ್ಡ್ ಸಂಸ್ಥೆಯಾಗಿದೆ. ಕಳೆದ ವರ್ಷದಲ್ಲಿ 172 MBBS, 210 BMS, 150 BSc, 65 veterinary. ಬರಲಿರುವ ವರ್ಷದಲ್ಲಿ ಸಹ ಅತಿ ಹೆಚ್ಚು ಮೆಡಿಕಲ್ ಸೀಟ್ ನಮ್ಮ ಸಂಸ್ಥೆ ನೀಡಲಿದೆ ಎಂಬ ವಿಶ್ವಾಸ ಅಮಿತ್ ಗೌಡ್ ಪಾಟೀಲರು ವ್ಯಕ್ತಪಡಿಸಿದರು. ಮೊದಲ ಮೂರು ರ್ಯಾಂಕ್ ವಿದ್ಯಾರ್ಥಿಗಳು: ಪ್ರಥಮ ರ್ಯಾಂಕ್ ಶಾಪುರದ ಅಮನ್, ದ್ವಿತೀಯ ನಿಸರ್ಗ ಪೊಲೀಸ್ ಪಾಟೀಲ್, ತೃತೀಯ ವೈಷ್ಣವಿ ರೆಡ್ಡಿ. 2021, 2023ರವರೆಗೆ ಸತತವಾಗಿ SSLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆಯುವ ಮೂಲಕ SSLC ವಿದ್ಯಾರ್ಥಿಗಳು ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದು ಇಲ್ಲಿ ಮರೆಯುವಂತಿಲ್ಲ. ಹೈಸ್ಕೂಲ್ನ ಮುಖ್ಯ ಶಿಕ್ಷಕ ಇಸ್ಮಾಯಿಲ್ ಮನಿಯಾರ್ ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದರು.
ಅಶೋಕ್ ರಾಜನ್ ಕೋಳೂರು ಸಂಗೀತ ತಂಡ ಸಂಗೀತ ಸೇವೆ ಸಲ್ಲಿಸಿ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಮೇಲೆ ಸ್ವರಚಿತ ಹಾಡನ್ನ ಹಾಡಿ ಗಮನ ಸೆಳೆದರು. ಸಂಸ್ಥೆಯ ಶಿಕ್ಷಕ ಬಳಗದ ಪರಶುರಾಮ್ ಹೂಗಾರ್, ಸಂಗಮೇಶ್ ಬಡಿಗೇರ್, ಗುರುರಾಜ ಕಣ್ಣೂರ್, ರಾಜಶೇಖರ್ ಹಿರೇಮಠ್, ಮಂಜುನಾಥ್ ಮಂಕಣಿ, ಸದ್ದಾಂ ಶಾಪುರ್, ರಾಜು ಮುದ್ದೇಬಿಹಾಳ್, ಮಹಂತೇಶ್ ಬಿರಾದಾರ್, ಆನಂದ್ ನಾವಿ ಮತ್ತು ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆ ತಾಲೂಕುಗಳಿಂದ ವಿದ್ಯಾರ್ಥಿಗಳು, ಪಾಲಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮಕ್ಕಳಿಗೆ ಆಶ್ರಯ ನೀಡ್ಯಾರೋ, ಬಡವರ ಮಕ್ಕಳನ್ನು ಪ್ರೀತಿಯಿಂದ ಅಪ್ಪಿಕೊಂಡಾರೋ. ಕಷ್ಟ ಅಂತ ಬಂದ ಮಕ್ಕಳಿಗೆ ಆಶ್ರಯ ನೀಡ್ಯಾರೋ, ಬಡವರ ಮಕ್ಕಳನ್ನು ಪ್ರೀತಿಯಿಂದ ಅಪ್ಪಿಕೊಂಡಾರೋ. ಬಡವರ ಮಕ್ಕಳು ಡಾಕ್ಟರ್ ಆಗಬಹುದೆಂದು ತೋರಿಸಾರೋ, ಬಡವರ ಮಕ್ಕಳು ಡಾಕ್ಟರ್ ಆಗಬಹುದೆಂದು ತೋರಿಸಾರೋ. ಎಲ್ಲರ ಮನದಲ್ಲಿ ಸ್ಫೂರ್ತಿಯ ಸೆಲೆಯಾಗಿ, ಎಲ್ಲರ ಮನದಲ್ಲಿ ಸ್ಫೂರ್ತಿಯ ಸೆಲೆಯಾಗಿ ಗೌಡರು ನಿಂತಾರು. ಅವರೇ ಮಲ್ಲಣ್ಣ ಗೌಡರು, ಅವರೇ MS ಪಾಟೀಲರು. ಉತ್ತರ ಕರ್ನಾಟಕದ ಹೆಮ್ಮೆಯ ಸಂಸ್ಥೆಯಾಗಿ ಆಕ್ಸ್ಫರ್ಡ್ ಬೆಳೆದಾರೋ, ಉತ್ತರ ಕರ್ನಾಟಕದ ಏಕೈಕ ಸಂಸ್ಥೆಯಾಗಿ ಆಕ್ಸ್ಫರ್ಡ್ ಬೆಳೆದಾರೋ. ವಿದ್ಯಾರ್ಥಿ ಜೀವನ ಸಂಜೀವಿನಿಯಾಗಿ, ವಿದ್ಯಾರ್ಥಿ ಜೀವನದ ಸಂಜೀವಿನಿಯಾಗಿ ಮಲ್ಲಣ್ಣ ಗೌಡರು, ಅವರೇ MS ಪಾಟೀಲರು.
ಸರಿಸುಮಾರು 200 ಜನ ವಿದ್ಯಾರ್ಥಿಗಳು ಏನು ಎಕ್ಸಾಮ್ ಬರ್ದಿಲ್ಲ. ಇದರಲ್ಲಿ ರ್ಯಾಂಕ್ ಬಂದಿಲ್ಲ ಅಂತ ಯಾರು ಬೇಜಾರಾಗ್ಬೇಡ್ರಿ. ಯಾಕಪ್ಪ ಅಂದ್ರೆ ರ್ಯಾಂಕ್ ಬಂದಿಲ್ಲ ಅಂತ ನೀವು ಪೇರೆಂಟ್ಸ್ ಮಕ್ಳಿಗೆ ಬೈದು ನೀ ಹಂಗ ಓದಿಲ್ಲ, ಹಿಂಗ್ ಓದಿಲ್ಲ, ನೀ ಹಂಗ್ ಮಾಡಿಲ್ಲ, ಹಿಂಗ್ ಬೇಡ. ಮಕ್ಕಳಿಗೆ ಧೈರ್ಯನ ತುಂಬ್ರಿ. ಇಂಥ ಎಕ್ಸಾಮ್ಗಳು ಸಿಕ್ಕಾಪಟ್ಟೆ ಎಕ್ಸಾಮ್ಗಳು ನಡೀತಾ ಇದ್ದಾವೆ ಈಗ, ಕಾಂಪಿಟೇಟಿವ್ ಎಕ್ಸಾಮ್ಸು. ಇನ್ನೊಂದು ಮಾಹಿತಿ, ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ 2020 April 17 ಇಲ್ಲ 18, ಅದು ನಿಮ್ಮ SLC exam ಆದ್ಮೇಲೆ ಮರುದಿನನೇ ಎಕ್ಸಾಮ್ ಇಡ್ತೀವಿ. ಅಲ್ಲಿ ನಿಮ್ಮ ಪ್ರತಿಭೆಯನ್ನ ಮತ್ತೆ ನೀವು ಗುರುತಿಸ್ಕೋಬಹುದು. ಯಾರು ಏನು ಬೇಜಾರಾಗ್ಬೇಡ್ರಿ. ಯಾವುದೇ ಪೇರೆಂಟ್ಸ್ ಮಕ್ಕಳಿಗೆ ನೀವು ಹಂಗ ಓದಿಲ್ಲ, ಹಿಂಗ ಓದಿಲ್ಲ ಬೈಬೇಡ್ರಿ. ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬುವಂತ ಕೆಲಸ.
ಮಗಳಿಗೋಸ್ಕರ ತಂದೆಗೆ ಸನ್ಮಾನ ಆಗ್ತಾ ಇದೆ, ಮಗಳಿಂದಾಗಿ ತನ್ಮೆ ಎತ್ತಾ ಇದೀವಿ. Rank of 3556 students. Second one. They are the sisters. Krishna Reddy.
ಈಗ ಫಸ್ಟ್ ರ್ಯಾಂಕ್ ಅಮ್ಮ, ಸರಿಸುಮಾರು 3000, 3-4 ಸಾವಿರಷ್ಟು ಊಟದಲ್ಲಿ ಫಸ್ಟ್ ರ್ಯಾಂಕ್ ಬಂದ ಸಾಮಾನ್ಯ. ಅವನ ಹೆಸರು ಅಮನ್. ಒಂದು ಕಲ್ತಿರುವಂತ ಸ್ಕೂಲಿಗ RMS Shahpur.
ಇವನ ಒಟ್ಟು ಅಂಕಗಳು 137. ಸರಿಸುಮಾರು 3,500ದಲ್ಲಿ ಇವನೇ ಫಸ್ಟ್ ವಿದ್ಯಾರ್ಥಿ. ಇವನ ಹೆಸರು ಅಮನ್. Is from RMSA Shahapur.